ಬೆಳಗ್ಗೆ 5 ಗಂಟೆ. ಹೆಂಗಿದೆ ನೋಡಿ ವಾತಾವರಣ ಬೆಳಗ್ಗೆ. ಯಾಕಂದರೆ ಇಷ್ಟು ಜಲ್ದಿ ಯಾಕೆ ಎದ್ದೆ ಅಂದರೆ, ಮದುವೆ ಇದೆ ಇವತ್ತು. ಮದುವೆ ಇರೋದ್ರಿಂದ ಊರಿಗೆ ಹೋಗಬೇಕು, ಮಾನ್ವಿಗೆ ಹೋಗಬೇಕು. ಅದಕ್ಕೆ ಇಷ್ಟು ಸ್ವಲ್ಪ ಜಲ್ದಿ ಎದ್ದಿದ್ದೀನಿ. ಎದ್ದು ತಲೆಗೆಲ್ಲ ಸ್ವಲ್ಪ ಕಪ್ಪು ಹಚ್ಕೋಬೇಕಂತ, ಸ್ವಲ್ಪ ಬಿಳಿ ಕೂದಲಾಗಿದೆಯಲ್ಲ, ಹಾಗಾಗಿ ತಲೆ ಕಪ್ಪೆಲ್ಲ ಹಚ್ಕೊಂಡು ರೆಡಿಯಾಗಿ ಹೋಗ್ತೀನಿ. 3 ಅವರ್ ಜರ್ನಿ ಇಲ್ಲಿಂದ, ಹಾಗಾಗಿ ಇಲ್ಲಿಂದ 3 ತಾಸು ಜರ್ನಿ ಇದೆ. ಹಾಗಾಗಿ ಬೆಳಗ್ಗೆನೇ ಬಿಡ್ತೀವಿ. ನೋಡಿ, ಮುಲ್ಲಾಜ ಕೊಡ್ತಾ ಇದ್ದಾನೆ ಮನೆ. ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಬೆಳಗ್ಗೆ 5 ಗಂಟೆ ಸುಮಾರು ಹೊಸ್ಲಿ ಪೂಜೆ ಮಾಡ್ತಾ ಇದ್ದೀನಿ ನೋಡ್ರಿ. ಮದುವೆ ಹೋಗೋದು ಅಂತ ಹೇಳಿದ್ನಲ್ಲ, ಇಲ್ಲಿಂದ 3 ಅವರ್ ಜರ್ನಿ ಇದೆ. ಹಾಗಾಗಿ ಬೆಳಗ್ಗೆನೇ ರೆಡಿ ಆಗ್ತಾ ಇದ್ದೀನಿ. ಹೊಸ್ಲಿ ಪೂಜೆ, ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು, ಲೈಟ್ ನನಗೆ ಎಷ್ಟು ಬೇಕು ಅಷ್ಟೇ ಇತ್ತು ಇಲ್ಲಿ. ಇಷ್ಟು ಲೈಟ್ ಸಾಕಾಗಿತ್ತು ನಂದು ಹೊಸ್ಲಿ ಪೂಜೆ ಮಾಡೋಕ್ಕೆ. ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ ಅಂತ ಲೈಟ್ ಹಾಕಿದೆ ನೋಡ್ರಿ. ಚಕ್ ಅಂತ ಲೈಟ್ ಹೆಂಗೆ ಬಂತು, ಬೆಳಕು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಹೊಸ್ಲಿ ಪೂಜೆ ಮಾಡಿದ್ದೀನಿ, ದೇವ್ರ ಪೂಜೆ ಮಾಡಿದೆ. ನೆಕ್ಸ್ಟು ಬೆಳಗ್ಗೆ ಎಲ್ಲ ಜಲ್ದಿ ಹೋಗೋಣ ಅಂತ ಮದುವೆ ಅಂದರೆ ಇಲ್ಲಿಂದ 3 ಅವರ್ಸ್ ಜರ್ನಿ ಇದೆಯಲ್ಲ, 3 ತಾಸು ಜರ್ನಿ ಇದೆ. ಹಾಗಾಗಿ 7 ಗಂಟೆ ಸುಮಾರು ಫುಲ್ ರೆಡಿ ಆದ್ವಿ. ಇವಾಗ ಬಿಡ್ತೀವಿ ನಾವು. ರೆಡಿಯಾಗಿ ಈಗ ಮದುವೆಗೆ ಹೋಗೋ ಸಮಯ. ಇಲ್ಲಿಂದ ನಾವು ನಮ್ಮ ಅತ್ತೆಯವರು, ನನ್ನ ಮಗಳು ಇವಳು, ನಮ್ಮ ಮೈದ್ನ, ಮೈದ್ನ ಹೆಂಡ್ತಿ, ತಂಗಿ, ಇಷ್ಟು ಜನ ನಾವು ಒಂದು ಕಾರಲ್ಲಿ ಹೋಗ್ತಾಯಿದ್ದೀವಿ. ಇನ್ನೊಂದು ಕಾರಲ್ಲಿ ನಮ್ಮ ಸಣ್ಣ ಮೈದ್ನವ್ರು ಲಾಸ್ಟ್ ಅವರು, ನಮ್ಮ ನಾದಿನಿಯವರು 3 ಜನ. ಆಮೇಲೆ ಇನ್ನೊಂದು ಕಾರಲ್ಲಿ ಲಾಸ್ಟ್.
ಅಲ್ಲ. ಇವರು ನನ್ನ ಮೈದ್ನ ಮಾರುತಿ ಅಂತ, ಇವರು ಸುನಂದ ನಮ್ಮ ಮೈದ್ನ ಹೆಂಡತಿ ತಂಗಿ. ಇಷ್ಟು ಜನ ಸೇರ್ಕೊಂಡು ಹೋಗ್ತಿದ್ವಿ. ಅಲ್ಲಿ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಹೇಳಿದ್ನಲ್ಲ, ಮಡ್ಡಿ ಮಲ್ಕಪ್ಪ ಅಂತ, ಬೆಟ್ಟದ ಮೇಲೆ ಕಟ್ಟಿದ್ದಾರೆ ದೇವಸ್ಥಾನ. ಭಾಳಷ್ಟು ಪವರ್ಫುಲ್ ಆದ ದೇವಸ್ಥಾನ ಅದು. ಇದು ಕೊಳ್ಳೂರು ಬ್ರಿಡ್ಜ್, ಕೃಷ್ಣಾ ನದಿ ಇದು. ಕೃಷ್ಣಾ ನದಿಯಿಂದ ಹೋಗ್ಬೇಕಿದು. ಇದ್ರ ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ. ಅಲ್ಲಿ ದೇವಸ್ಥಾನಕ್ಕೆ ಸುಮ್ಮನೆ ದರ್ಶನ ಕೊಟ್ಟು ಹೋಗೋಣ ಬನ್ನಿ. ಯಾಕಂದರೆ ಅಲ್ಲಿ ಎಲ್ಲರೂ ಬಂದು ಸೇರ್ತಾ ಇದ್ವಿ. ದೇವಸ್ಥಾನ ಇದು ಗಡ್ಡೆಗುಡಿ ಬಸವಣ್ಣ ದೇವಸ್ಥಾನ. ಭಾಳ ಫೇಮಸ್ ಇದೆ ಗಡ್ಡೆಗುಡಿ ದೇವಸ್ಥಾನ. ಯಾವ ಚಿಕ್ಕ ಚಿಕ್ಕ ದೇವಸ್ಥಾನ ಇರ್ತಾವೆ ಅವು ಭಾಳ ಫೇಮಸ್ ಇರ್ತಾರೆ. ಅಂದರೆ ಶಕ್ತಿ ಜಾಸ್ತಿ ಇರ್ತದೆ ದೇವಸ್ಥಾನದ. ಈ ದೇವಸ್ಥಾನ ಪಕ್ಕದಲ್ಲಿ ಅದು ನದಿ ಇರೋದು. ನಾವೆಲ್ಲರೂ ಇದೇ ಜಾಗದಲ್ಲಿ ಸೇರಿಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅವರು ಇಲ್ಲೇ ಬಂದಿದ್ದರು, ಮತ್ತು ನಾವು ಅವರು ಸೇರಿಕೊಂಡು ಹೋಗ್ತೀವಿ. ಹಾಯ್ ಮಾಡ್ರಿ, ಹಾಯ್ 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 ಹೇಳ್ತಾ ಇದ್ದಾರೆ ನೋಡಿ. ನೀವು ಎಷ್ಟು ಚಂದ ಏ ಮಾ ನೋಡಗ, ಇದೇ ತೆನಿ, ಕವಳಿ ತೆನಿ. ಅಕ್ಕಿ ಅದಾವಲ್ಲ ಸೂಪದ್ರ. ಬರ್ರಿ ಬರ್ರಿ ತಕೋರಿ, ಬರ್ರಿ ಎಲ್ಲರೂ. ಮಾರುತಿ ಸ್ಟಾರ್ಟ್ ಮಾಡ್ದ ಗಾಡಿ. ಎಲ್ಲರೂ ಜೊತೆಗೆ
ಮೊಬೈಲ್ದಾಗ ಬಿಡ್ತಾಳ.
ಮಾರುತಿ ಕಾಣಕತ್ತಾನ. ಫೋಟೋನು ಬರ್ತದ. ಹೋಗೋಣ.
ಸರಳ ಬಂದಾರ? ಇಲ್ಲ.
ಎಲ್ಲಿ ಬಂದಿದ್ದು? ಪರ್ಸನಲ್ ವಿಡಿಯೋ ಇದು.
ಇದು ಮೊಬೈಲ್ದಾಗ ಬಿಡ್ತಾಳ.
ರೈಸ್ ಮಿಲ್ ಎಲ್ಲ ಇಂಡಸ್ಟ್ರಿಗಳು, ಕಾಂಕ್ರೀಟಾ.
ಮಾನ್ವಿ ಮಾನ್ವಿ. ಆಯ್ತು ತಗೋ ಬಾ. ಇಲ್ಲಿ ನೋಡು, ಎಂಟ್ರಿ ಕ್ಲಿಯರ್ ಮಾಡು. ವಧುವರರಿಗೆಲ್ಲ ಅಕ್ಷತೆ ಹಾಕಿ ಊಟಕ್ಕೆ ಹೋಗೋಣ ಅಂತ ಬರ್ತಾ ಇದ್ದೀವಿ. ಹೊರಗಡೆ ಬರೋದ್ರೊಳಗೆ ನಮ್ಮ ಸಣ್ಣಮ್ಮನ ಮಗ ಬಸವರಾಜ್ ಅಂತ. ಮದ್ವೆಗೆ ಬಂದವರೆಲ್ಲ ಒಬ್ರಿಗೊಬ್ರು ಭೇಟಿ ಆಗ್ತಾಯಿದ್ವಿ. ಇವ್ರು ನಮ್ಮ ತಂಗಿ. ನೋಡಿ, ಇದು ಹೆಂಗಿದೆ, ತಿರುಪತಿ ಬೆಟ್ಟ ಆಗಿದೆ ಮೆಟ್ಲ. ಮೇಲೇನೆ ಕಲ್ಯಾಣ ಮಂಟಪ ಇರೋದು. ಅಲ್ಲಿ ವಧುವರರಿಗೆಲ್ಲ ಆಶೀರ್ವಾದ ಮಾಡಿ ಮಗ ಸೊಸೆ ಆಗಬೇಕು ಅವರು. ಅವರಿಗೆ ಅಕ್ಷತೆ ಎಲ್ಲ ಹಾಕಿ ಊಟಕ್ಕೆ ಬಂದು ಕೆಳಗಡೆ ಬರಬೇಕು. ಇಲ್ಲಿ ದುರ್ಗಾ ಪರಮೇಶ್ವರಿ ಟೆಂಪಲ್ ಕೂಡ ಇದೆ, ದೇವಸ್ಥಾನ. ಮತ್ತು ನಮ್ಮೂರಿಗೆ ರಿಟರ್ನ್ ಬರ್ತಾ ಇದ್ವಿ. ಇಷ್ಟೊತ್ತು ವಾಚ್ ಮಾಡಿದ್ದಕ್ಕೆ thank you so much. ಎಲ್ರಿಗೂ ಧನ್ಯವಾದಗಳು.